ಹೌದು, ಕಂಡು ಕೇಳರಿಯದ ಭದ್ರತೆ, ಹೆಜ್ಜೆ ಹೆಜ್ಜೆಗೂ ಖಾಕಿ ಸರ್ಪಗಾವಲು, ರಸ್ತೆ ರಸ್ತೆಗಳಲ್ಲೂ ಸಿಮೆಂಟ್ ಬ್ಲಾಕ್ಗಳು, ಮೊಳೆ ಹೊಂದಿರುವಂತಹ ಬ್ಯಾರಿಕೇಡ್ಗಳು, ಮಣ್ಣಿನ ಮಕ್ಕಳು ಕರೆ ಕೊಟ್ಟಿರುವಂತಹ Delhi Chalo ಮತ್ತೊಂದು ಕರಾಳ ಇತಿಹಾಸ ಬರೆಯೋದಕ್ಕೆ ಮುನ್ನುಡಿ ಬರೆದಿದೆ. ಅದ್ಯಾಕೆ ಅಂತ ಅಂದ್ರೆ, ಸುಮಾರು ಅರ್ಧ ವರ್ಷಕ್ಕಾಗುವಷ್ಟು ದಿನಸಿ ಪದಾರ್ಥಗಳ ಸಮೇತವಾಗಿ ಅನ್ನದಾತರು ದೆಹಲಿಗೆ ಲಗ್ಗೆ ಇಟ್ಟಿದ್ದಾರೆ.
यहाँ से काफी दूर रहे, अन्यथा आपके खिलाफ कानूनी कार्रवाई की जाएगी।
ಸುತ್ತಲೂ ಹೊಗೆ, ಕಣ್ಣಿಗೆ ಏನೂ ಕಾಣ್ತಿಲ್ಲ. ಭಾಗೋ ಭಾಗೋ ಅಂತ ಚೀರಾಡ್ತಿದ್ದಾರೆ, ದಿಕ್ಕಾಪಾಲಾಗಿ ಓಡ್ತಿದ್ದಾರೆ. ಎಲ್ಲಿ ಏನಾಯ್ತು ಅನ್ನುವಷ್ಟರಲ್ಲಿ ಸ್ಥಳದಲ್ಲಿ ಉದ್ವಿಗ್ನದ ವಾತಾವರಣ ನಿರ್ಮಿಸಿತ್ತು. ಶಾಂತವಾಗಿದ್ದ ಸ್ಥಳ ಏಕ್ದಂ ಯುದ್ಧ ಭೂಮಿ ಅಂತಾಗಿತ್ತು. ಶಂಭು ಗಡಿಯಲ್ಲಿ ಅನ್ನದಾತರ ಮೇಲೆ ಖಾಕಿ ಅಶ್ರು ದಾಳಿ. ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಯಾಗಿತ್ತು. ಪಂಜಾಬ್ ಹರಿಯಾಣ ಗಡಿಭಾಗದ ಅಂಬಾಲಾದ ಶಂಭು ಗಡಿಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿತ್ತು. ಶಾಂತ ಚಿತ್ತದಿಂದ ನಡೀತಿದ್ದ ಪ್ರತಿಭಟನೆ ಏಕ್ದಂ ಬೇರೆಯದ್ದೇ ರೂಪ ತಾಳಿತ್ತು. ರೈತರನ್ನ ತಡೆಯೋದಕ್ಕೆ ಪೊಲೀಸರು ಅಶ್ರುವಾಯು ಪ್ರಯೋಗಿಸಿದ್ರು. ನೋಡ ನೋಡ್ತಿದ್ದಂತೆ ರೈತರು ದಿಕ್ಕಾಪಾಲಾಗಿ ಓಡ್ತಿದ್ರು. ಇನ್ನು ಶಂಭು ಗಡಿಯಲ್ಲಿ ನಿಂತು ಟಿವಿ ನೈನ್ ರಿಪೋರ್ಟರ್ ಇಂಚಿಂಚು ಮಾಹಿತಿ ನೀಡುತ್ತಿದ್ದಾರೆ.
किसान एकजुट हो रहे हैं, अलग अलग किसान संगठनों के किसान पहुंचे हुए हैं और सबसे बड़ा जो किसानों का जत्था आ रहा है वो आ, किसान मजदूर संघर्ष कमेटी अमृतसर की तरफ से लाया जा रहा है, जिसमें करीब माना जा रहा है कि नौ सौ से एक हज़ार के आसपास ट्रैक्टर ट्रालियां हैं और वो एकजुट होकर ही यहाँ पर पहुंचेंगे।
ನಾನೂರು ರೈತ ಸಂಘಟನೆಗಳು, ಐದು ಸಾವಿರ ಟ್ರ್ಯಾಕ್ಟರ್, ಇಪ್ಪತ್ತೈದು ಸಾವಿರ ರೈತರು. ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ದೆಹಲಿಗೆ ಲಗ್ಗೆ ಇಡ್ತಿರುವ ಅನ್ನದಾತರು ದಂಡು ದಾಳಿ ಕಟ್ಕೊಂಡು ಬರ್ತಿದ್ದಾರೆ. ಟ್ರ್ಯಾಕ್ಟರ್ಗಳ ಸಮೇತ ರಾಷ್ಟ್ರ ರಾಜಧಾನಿಗೆ ಲಗ್ಗೆ ಇಡ್ತಿದ್ದಾರೆ. ನಾನೂರು ರೈತ ಸಂಘಟನೆಗಳು, ಐದು ಸಾವಿರ ಟ್ರ್ಯಾಕ್ಟರ್ಗಳು, ಇಪ್ಪತ್ತೈದು ಸಾವಿರ ರೈತರು. ಹಿಂದೆಂದೂ ಕಂಡು ಕೇಳರಿಯದ ಹೋರಾಟಕ್ಕೆ ಮಣ್ಣಿನ ಮಕ್ಕಳು ದಾಂಗುಡಿ ಇಟ್ಟಿದ್ದಾರೆ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಭಾರತದ ಹಲವು ರಾಜ್ಯಗಳಿಂದ ರೈತರು ದೆಹಲಿಗೆ ದಂಡೆತ್ತಿ ಬರ್ತಿದ್ದಾರೆ. ಏಳು ಸುತ್ತಿನ ಕೋಟೆಯಂತಾದ ದೆಹಲಿ ಎಲ್ಲಾ ಗಡಿಯಲ್ಲೂ ಕಟ್ಟೆಚ್ಚರ. ಮುಳ್ಳಿನ ಬೇಲಿ, ಸಿಮೆಂಟ್ ತಡೆಗೋಡೆ, ಕಂಟೈನರ್ಗಳನ್ನ ಅಡ್ಡ ಇಟ್ಟಿದ್ದಾರೆ. ದೆಹಲಿಯ ಹೊರಭಾಗದಲ್ಲಿರುವ ಶಂಭು, ಸಿಂಘು, ಟಿಕ್ರಿ, ಗಾಜಿಪುರ್ ಬಾರ್ಡರ್ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಬಾರ್ಡರ್ ರಸ್ತೆಗಳನ್ನ ಕಂಪ್ಲೀಟ್ ಬಂದ್ ಮಾಡಿದ್ದಾರೆ. ಎಲ್ಲಾ ಗಡಿಯಲ್ಲೂ ಮುಳ್ಳಿನ ಬೇಲಿ, ಸಿಮೆಂಟ್ ತಡೆಗೋಡೆ ಹಾಕಿದ್ದಾರೆ. ಕಂಟೈನರ್ಗಳನ್ನ ಅಡ್ಡಲಾಗಿ ಇಟ್ಟಿದ್ದಾರೆ. ರೈತರು ದೆಹಲಿಗೆ ನುಗ್ತಿದ್ದಂತೆ ಎಲ್ಲಾ ರೀತಿಯಲ್ಲೂ ತಡೆಗೋಡೆಗಳನ್ನ ನಿರ್ಮಿಸಿದ್ದಾರೆ.
ಪೊಲೀಸರು ಅರೆಸೇನಾ ಪಡೆ ನಿಯೋಜನೆಗಳನ್ನ ನಿಯೋಜಿಸಿದ್ದಾರೆ. ಕೆರೆ ಹಳ್ಳ ಕೊಳ್ಳಗಳ ಮೂಲಕ ರೈತರು ಬರುವ ಆತಂಕ ಇರೋದ್ರಿಂದ ಪೊಲೀಸರು ಅಲ್ಲೂ ಸಿಮೆಂಟ್ ಬ್ಲಾಕ್ ಅಳವಡಿಸಿದ್ದಾರೆ. ಡ್ರೋನ್ ಮೂಲಕವೂ ರೈತರ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಇನ್ನು ಪಂಜಾಬ್, ಹರಿಯಾಣದಿಂದ ದೆಹಲಿಯತ್ತ ಹೊರಟಿದ್ದ ಕೆಲ ರೈತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಂಬಾಲಾ ಶಂಭುಗಡಿಯಲ್ಲಿ ಪೊಲೀಸರ ಸೂಚನೆ ಉಲ್ಲಂಘಿಸಿದ ರೈತರು ವಶಕ್ಕೆ ಪಡೆಯಲಾಗಿದೆ. ಪೊಲೀಸರ ಸೂಚನೆಯನ್ನು ಉಲ್ಲಂಘಿಸಿದ ರೈತರನ್ನ ವಶಕ್ಕೆ ಪಡೆಯಲಾಗಿದೆ. ವಶಕ್ಕೆ ಪಡೆದ ರೈತರನ್ನ ಕೂಡಿ ಹಾಕಲು ಸ್ಟೇಡಿಯಂನಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ರೈತರ ಧರಣಿ, ದೆಹಲಿ ದಶ ದಿಕ್ಕಿನಲ್ಲೂ ಟ್ರಾಫಿಕ್ ಜಾಮ್. ಒಂದು ಕಿಲೋಮೀಟರ್ ಸಂಚರಿಸಲು ಬೇಕಂತೆ ಸುಮಾರು ಒಂದು ಗಂಟೆ. ಟ್ರಾಫಿಕ್, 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 ಎಲ್ಲಾ ಕಡೆ ಟ್ರಾಫಿಕ್ ಜಾಮ್. ಕಿಸಾನ್ ಮಜ್ದೂರ್ ಮೋರ್ಚಾ ಸೇರಿ ಹಲವು ಸಂಘಟನೆ Delhi Chalo ಕರೆ ಕೊಟ್ಟಿದ್ರಿಂದ ದೆಹಲಿಯ ದಶ ದಿಕ್ಕಿನಲ್ಲೂ ಟ್ರಾಫಿಕ್ ಜಾಮ್ ಆಗಿದೆ. ಎಲ್ಲಾ ಗಡಿಯಲ್ಲಿ ಸಾವಿರಾರು ಜನ ಸೇರಿರೋದ್ರಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಉಂಟಾಗಿದೆ. ಒಂದು ಕಿಲೋಮೀಟರ್ ಸಂಚರಿಸುವುದಕ್ಕೆ ಸಮಯ ಒಂದು ಗಂಟೆ ಬೇಕಾಗ್ತಿದೆ. ಕುರುಬೂರು ಶಾಂತಕುಮಾರ್ ಪತ್ನಿ ಪದ್ಮ ತಲೆಗೆ ಗಾಯ. ಇನ್ನು ದೆಹಲಿ ಚಲೋಗೆ ತೆರಳುತ್ತಿದ್ದ ಕರ್ನಾಟಕ ರೈತರನ್ನ ಮಧ್ಯಪ್ರದೇಶ ಪೊಲೀಸರು ವಶಕ್ಕೆ ಪಡೆದಿದ್ರು. ರೈತರನ್ನ ವಶಕ್ಕೆ ಪಡೆಯುವ ವೇಳೆ ಹಲವರಿಗೆ ಗಾಯಗಳಾಗಿವೆ. ಕುರುಬೂರು ಶಾಂತಕುಮಾರ್ ಪತ್ನಿ ಪದ್ಮಾ ತಲೆಗೆ ಗಂಭೀರ ಗಾಯವಾಗಿದೆ.
ಈಗ ನನ್ನ ಪತ್ನಿಗೆ ಗಾಯ ಆಗಿತ್ತು. ನಿನ್ನೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡಿಸಿದ್ದಾರೆ. ಗಾಯ ಸ್ವಲ್ಪ ನಿಧಾನ ಆಗ್ತದೆ ಮಾಗಲಿಕ್ಕೆ, ಆದರೂ ಕೂಡ ಆರೋಗ್ಯವಾಗಿದ್ದಾರೆ. ಆದರೆ ಮೊನ್ನೆ ನಮ್ಮ ರೈತರು, ರೈತ ಮಹಿಳೆಯರೆಲ್ಲ ಕರ್ನಾಟಕದಿಂದ ದೆಹಲಿ ಹತ್ತ ಹೋಗುವಾಗ ಮಧ್ಯರಾತ್ರಿ ಟೈಮ್ನಲ್ಲಿ ಪೊಲೀಸ್ನವರು ಏಕಾಏಕಿ ರೈಲಿಗೆ ನುಗ್ಗಿ ಎಲ್ಲರನ್ನ ಹೊರಗೆ ಎಳೆದೊಯ್ಯುವಂಥ ಕೆಲಸ ಮಾಡಿದ್ದಾರೆ.
ಇನ್ನು ವಶಕ್ಕೆ ಪಡೆದ ಕರ್ನಾಟಕದ ರೈತರನ್ನ ಭೋಪಾಲ್ನಿಂದ ಉಜ್ಜಯಿನಿಗೆ ಶಿಫ್ಟ್ ಮಾಡಲಾಗಿದೆ. ಹುಬ್ಬಳ್ಳಿಯ ಹದಿನಾರು ರೈತರು ಸೇರಿ ಎಪ್ಪತ್ತು ರೈತರು ಉಜ್ಜಯಿನಿಗೆ ಸ್ಥಳಾಂತರಿಸಿದ್ದಾರೆ. ಏಳು ಬೋಗಿಗಳಲ್ಲಿ ರೈತರನ್ನ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ರೈತರ ಮೇಲೆ ಹಲ್ಲೆ, ದೌರ್ಜನ್ಯ ನಡೆಸೋದು ಸರಿಯಲ್ಲ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ರೋಶ ಹೊರಹಾಕಿದ್ದಾರೆ.
ರಾಷ್ಟ್ರಾದ್ಯಂತ ಏನು ರೈತರ ಹೋರಾಟ ನಡೆದಿದೆ, ಇವತ್ತು ಬಿ ಜೆ ಪಿ ಸರ್ಕಾರ ರೈತರ ಮೇಲೆ ದಾಳಿ ನಡೆಸೋದು, ಅವರಿಗೆ ಪ್ರತಿಭಟನೆಗೆ ಹೋಗ್ಲಾರ್ದಂತೆ ನೋಡ್ಕೊಳೋದು ಅದು ಅಸಂವಿಧಾನಿಕ. ಆ ಬೇಡಿಕೆಗಳು ಸರಿನಾ ಇಲ್ಲ ಚರ್ಚೆ ಮುಖಾಂತರ ಮಾಡ್ಬೋದು. ನಮ್ಮ ರೈತರಿಗೆ ಮಧ್ಯಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ ನಿಲ್ಲಿಸೋದು, ಬಂಧನ ಮಾಡೋದು it is completely illegal.
ಇನ್ನು ದೆಹಲಿಯಲ್ಲಿ ರೈತರ ಪ್ರತಿಭಟನೆಗೆ ಆಮ್ ಆದ್ಮಿ ಬೆಂಬಲ ನೀಡಿದೆ. ರೈತರ ನ್ಯಾಯಯುತ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿದೆ. ರೈತರನ್ನ ಬಂಧಿಸಿ ಜೈಲಿನಲ್ಲಿಡೋದು ಸರಿಯಾದ ಕ್ರಮವಲ್ಲ ಅಂತ ಕೇಂದ್ರ ಸರ್ಕಾರದ ನಿರ್ಧಾರದ ವಿರುದ್ಧ ಆಪ್ ಗರಂ ಆಗಿದೆ. ಅದೇನೇ ಹೇಳಿ, ರಾಷ್ಟ್ರ ರಾಜಧಾನಿ ಹೊರಭಾಗದಲ್ಲಿ ದಂಡೆತ್ತಿ ಬರ್ತಿರೋ ರೈತರ ದಂಡು ಹೋರಾಟಕ್ಕೆ ಮುಂದಾಗಿದ್ದಾರೆ. ದಾಂಗುಡಿ ಇಟ್ಟಿರೋ ರೈತರನ್ನ ಗಡಿಭಾಗದಲ್ಲಿ ಕಟ್ಟಿಹಾಕಲು ಪೊಲೀಸರು ಏಳು ಸುತ್ತಿನ ಕೋಟೆಯಂತಹ ಭದ್ರತೆ ಕಲ್ಪಿಸಿದ್ದಾರೆ.
Bureau report, T V nine.
ಇನ್ನು ಕೇಂದ್ರ ಏನು ಮಾಡಿಲ್ಲ ಅಂತ ಅಲ್ಲ, ಹೌದು, ಕೆಲ ಭರವಸೆಗಳನ್ನ ಕೊಟ್ಟಿದೆ. ಆದ್ರೆ ರೈತರು ಮಾತ್ರ ಈ ಬಾರಿ ಆ ಭರವಸೆಗಳಿಗೆ ಜಗ್ತಾ ಇಲ್ಲ. ಯಾಕಂತಾದ್ರೆ ಈ ಹಿಂದೆ ಕೊಟ್ಟಿರುವಂತಹ ಭರವಸೆಗಳೆಲ್ಲ ಹುಸಿಯಾಗಿವೆ. ಇದರಿಂದಾಗಿ ತಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳುವವರೆಗೂ ಕೂಡ ನಾವು ಹಿಂದೆ ಸರಿಯಲ್ಲ ಅನ್ನುವಂತ ನಿಟ್ಟಿನಲ್ಲಿ ಅನ್ನದಾತರು ನಿರ್ಧರಿಸಿದ್ದಾರೆ. ಅಷ್ಟಕ್ಕೂ ರೈತರ ಬೇಡಿಕೆಗಳೇನೇನು ತೋರಿಸ್ತೀವಿ ನೋಡಿ.
ಅನ್ನದಾತರ ಜೊತೆಗೆ ಕೇಂದ್ರ ನಡೆಸಿದ ಮಾತುಕತೆ ವಿಫಲ. ಕೊಟ್ಟ ಮಾತು ಮರೆತ ಕೇಂದ್ರ, Delhi Chalo ತೀವ್ರ ಸ್ವರೂಪ. ಆಳೋ ಕೇಂದ್ರ ಸರ್ಕಾರದ ವಿರುದ್ಧ ಅನ್ನದಾತರು ಮತ್ತೊಂದು ಐತಿಹಾಸಿಕ ಸಂಘರ್ಷಕ್ಕಿಳಿದಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ ದೇಶದ ಎಲ್ಲೆಡೆಯಿಂದ ಬಂದ ರೈತರು Delhi Chalo ಮೆರವಣಿಗೆ ನಡೆಸ್ತಾ ಇದ್ದಾರೆ. ಕಟ್ಟುನಿಟ್ಟಿನ ಭದ್ರತೆ ಮಧ್ಯೆ ರೈತರು ತಮ್ಮ ಚಳವಳಿ ನಡೆಸುತ್ತಿದ್ದಾರೆ. ಪ್ರತಿಭಟನಾ ನಿರತ ರೈತರು ತಮ್ಮ ಹಲವು ಬೇಡಿಕೆಗಳನ್ನ ಮುಂದಿಟ್ಟು Delhi Chalo ಮೆರವಣಿಗೆ ನಡೆಸ್ತಾ ಇದ್ದಾರೆ. ಮಾರುಕಟ್ಟೆಯ ಅನಿಶ್ಚಿತತೆಗಳನ್ನ ಎದುರಿಸ್ತಾ ಇರುವ ರೈತರಿಗೆ ನಿರ್ಣಾಯಕ ಜೀವನಾಡಿ ಎಂಎಸ್ಪಿ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತರಿಪಡಿಸುವ ಕಾನೂನನ್ನ ಜಾರಿಗೊಳಿಸಬೇಕು ಎಂಬುದು ರೈತರ ಪ್ರಮುಖ ಬೇಡಿಕೆ. ಹಾಗೆ ವಿವಾದಿತ ವಿದ್ಯುತ್ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತರ ರದ್ದತಿ, ಲಖೀಂಪುರ ಖೇರಿಯಲ್ಲಿ ಸಾವನ್ನಪ್ಪಿದ ರೈತರಿಗೆ ಪರಿಹಾರ ಮತ್ತು ರೈತರ ಚಳುವಳಿಯಲ್ಲಿ ತೊಡಗಿರುವವರ ವಿರುದ್ಧ ಪ್ರಕರಣಗಳನ್ನ ಹಿಂಪಡೆಯಬೇಕು ಎಂಬುದು ಅನ್ನದಾತರ ಪ್ರಮುಖ ಬೇಡಿಕೆಗಳಾಗಿವೆ. ಈ ಎಲ್ಲಾ ಬೇಡಿಕೆಗಳ ಕುರಿತಂತೆ ಒಪ್ಪಂದಕ್ಕೆ ಬರಲಾಗಿದ್ರು ರೈತರು ತಮ್ಮ ಸಂಕಲ್ಪದಲ್ಲಿ ಅಚಲವಾಗಿದ್ದಾರೆ. ಎರಡು ವರ್ಷಗಳ ಹಿಂದೆ ಸರ್ಕಾರವು ನೀಡಿದ ಭರವಸೆಯನ್ನ ಈಡೇರಿಸಿಲ್ಲ ಎಂಬ ಆಕ್ರೋಶವೂ ರೈತರಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಆಂದೋಲನದ ಸಂದರ್ಭದಲ್ಲಿ ದಾಖಲಾದ ರೈತರ ವಿರುದ್ಧದ ಪ್ರಕರಣಗಳನ್ನ ಹಿಂಪಡೆಯೋದಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಆದರೆ ರೈತರ ಮುಖ್ಯ ಬೇಡಿಕೆಯಾದ ಎಂಎಸ್ಪಿಗೆ ಕಾನೂನುಬದ್ಧ ಖಾತರಿಗೆ ಒಪ್ಪಿಗೆ ಸೂಚಿಸಿಲ್ಲ. ರೈತ ಮುಖಂಡರಾದ ಸಂಯುಕ್ತ ಕಿಸಾನ್ ಮೋರ್ಚಾದ ಜಗಜೀತ್ ಸಿಂಗ್ ದಲ್ಲೇವಾಲ್ ಮತ್ತು ಕಿಸಾನ್ ಮಜ್ದೂರ್ ಸಂಘರ್ಷ ಸಮಿತಿಯ ಸರ್ವಾನ್ ಸಿಂಗ್ ಪಂದೇರ್ ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸುವ ಸರ್ಕಾರದ ಬದ್ಧತೆಯ ಬಗ್ಗೆ ಸಂದೇಹ ವ್ಯಕ್ತಪಡಿಸಿದ್ದಾರೆ. ಎಂಎಸ್ಪಿ, ಸಾಲ ಮನ್ನಾ ಮತ್ತು ಸ್ವಾಮಿನಾಥನ್ ಆಯೋಗದ ಶಿಫಾರಸುಗಳ ಅನುಷ್ಠಾನಕ್ಕೆ ಕಾನೂನು ಖಾತರಿಗಳ ಕುರಿತು ಚರ್ಚಿಸುವುದಕ್ಕೆ ಸಮಿತಿ ರಚನೆಗೆ ಸರ್ಕಾರ ಪ್ರಸ್ತಾಪಿಸಿದೆ. ಆದರೆ ರೈತ ಪ್ರತಿನಿಧಿಗಳು ಇದು ಒಪ್ಪಿತವಾಗಿಲ್ಲ. ನವೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಂದು ಪ್ರಧಾನಿ ನರೇಂದ್ರ ಮೋದಿ ಮೂರು ವಿವಾದಾತ್ಮಕ ಕೃಷಿ ಕಾನೂನುಗಳನ್ನು ರದ್ದುಗೊಳಿಸುವ ಮೂಲಕ ದೆಹಲಿಯ ಗಡಿಯಲ್ಲಿ ಹದಿಮೂರು ತಿಂಗಳ ರೈತರ ಆಂದೋಲನವನ್ನ ಅಂತ್ಯಗೊಳಿಸುವ ಮಹತ್ವದ ಘೋಷಣೆಯನ್ನ ಮಾಡಿದ್ರು. ಆಂದೋಲನದ ರೈತ ಸಂಘಗಳು ಒತ್ತಡದ ಹೊರತಾಗಿಯೂ ಸರ್ಕಾರವು ತನ್ನ ಭರವಸೆ ಈಡೇರಿಸುವುದಕ್ಕೆ ಸುಮಾರು ಒಂಬತ್ತು ತಿಂಗಳು ತೆಗೆದುಕೊಂಡಿತ್ತು. ಜುಲೈ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ಮಾತ್ರ ಕೇಂದ್ರವು ತಜ್ಞರ ಸಮಿತಿಯನ್ನ ಸ್ಥಾಪಿಸಿತು.
ಮಾಜಿ ಕೃಷಿ ಕಾರ್ಯದರ್ಶಿ ಸಂಜಯ್ ಅಗರ್ವಾಲ್ ಅವರನ್ನ ಅದರ ಅಧ್ಯಕ್ಷರನ್ನಾಗಿ ನೇಮಿಸಿತು. ಸಮಿತಿಯು ಇಪ್ಪತ್ತೊಂಬತ್ತು ಸದಸ್ಯರನ್ನ ಒಳಗೊಂಡಿತ್ತು. ಇದರಲ್ಲಿ ನಾಲ್ವರು ಭಾರತ ಸರ್ಕಾರದ ಕಾರ್ಯದರ್ಶಿಗಳನ್ನ ಪ್ರತಿನಿಧಿಸುತ್ತಾರೆ ಮತ್ತು ನಾಲ್ವರು ರಾಜ್ಯಗಳನ್ನ ಪ್ರತಿನಿಧಿಸುತ್ತಾರೆ. ಪಂಜಾಬ್, ಹರಿಯಾಣ ಮತ್ತು ಯುಪಿ ಸಮಿತಿಯಲ್ಲಿ ಯಾವುದೇ ಪ್ರಾತಿನಿಧ್ಯವಿಲ್ಲ. ಇದು ಟೀಕೆಗೆ ಕಾರಣವಾಗಿದೆ. ಸಮಿತಿಯಲ್ಲಿ ಕೃಷಿ ಕಾನೂನುಗಳನ್ನ ವಿರೋಧಿಸುವ ಯಾವುದೇ ಅರ್ಥಶಾಸ್ತ್ರಜ್ಞರು ಅಥವಾ ತಜ್ಞರು ಇಲ್ಲದೆ ಇರುವುದು ಸಹ ರೈತರ ಕಳವಳಕ್ಕೆ ಕಾರಣವಾಗಿದೆ. ಕೇಂದ್ರವು ಕಳೆದ ವರ್ಷ ಅಕ್ಟೋಬರ್ ಹದಿನೆಂಟರಂದು ಆರು ರಬಿ ಬೆಳೆಗಳಿಗೆ ಎಂಎಸ್ಪಿ ಹೆಚ್ಚಳ ಘೋಷಿಸಿತ್ತು. ಭೂಸ್ವಾಧೀನ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ಮರುಸ್ಥಾಪನೆ, ವಿಶ್ವ ವ್ಯಾಪಾರ ಸಂಸ್ಥೆಯಿಂದ ಹಿಂದೆ ಸರಿಯುವುದು ಮತ್ತು ಹಿಂದಿನ ಆಂದೋಲನದಲ್ಲಿ ಸಾವನ್ನಪ್ಪಿದ ರೈತರ ಕುಟುಂಬಗಳಿಗೆ ಪರಿಹಾರ ಸೇರಿದಂತೆ ಹಲವು ಬೇಡಿಕೆಗಳನ್ನ ರೈತರು ಮುಂದಿಟ್ಟಿದ್ದಾರೆ. ಈ ಎಲ್ಲ ಬೇಡಿಕೆಗಳ ಬಗ್ಗೆ ಕೇಂದ್ರದಿಂದ ಯಾವುದೇ ಸ್ಪಷ್ಟನೆ ಇಲ್ಲ. ಜೊತೆಗೆ ಈವರೆಗೂ ಕೇಂದ್ರ ನೀಡಿದ್ದ ಭರವಸೆಗಳು ಈಡೇರದ ಕಾರಣದಿಂದಾಗಿ Delhi Chalo ತೀವ್ರ ಸ್ವರೂಪ ಪಡೆದಿದೆ. Bureau report, T V nine.